ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಕನ್ನಡ ರಮೇಶ್ ಅಂತ.
ಓಕೆ.
ಚೌಡದೇನಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಓಕೆ.
ನಾವು ಅಖಿಲ ಕರ್ನಾಟಕ ಶ್ರೀಗಂಧ ವನ ಕೃಷಿ ಬೆಳೆಗಾರರ ಸಂಘ ಅಂತ ಮಾಡಿ ನಮ್ಮ ಸಂಘದಲ್ಲಿ IAS Amar Narayan, IPS Sharanappa ಅಂತ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಒಂದು ಸಂಸ್ಥೆ ಮಾಡಿದ್ವಿ. ನಾವು ಸಂಸ್ಥೆ ಮಾಡಿ 5-6 ವರ್ಷ ಆಗಿದೆ. ಈ ಸಂಘದಲ್ಲಿ ನಾವು ರೈತರೆಲ್ಲ ಮ್ಯಾಕ್ಸಿಮಮ್ 10 ವರ್ಷ, ಈಗ ಒಬ್ಬ ರೈತ 20 ವರ್ಷವರೆಗೂ ಬೆಳೆದಿದ್ವಿ. ಈಗ ನಮ್ದು ಆಲ್ರೆಡಿ ಮಾರ್ಕೆಟಿಂಗ್ ಬಂದಿದೆ. ಇದು ಬಂದು ಓಮ್ ಅಂದ್ರೆ ಈ ಶ್ರೀಗಂಧದಲ್ಲಿ ಸೈಡ್ ಬ್ರಾಂಚ್ ತೆಗೆದಿರೋದಕ್ಕೆ ಇದು ಪೂಜಕ ಓಮ್ ಮಾಡ್ತೀವಿ. ಇದು ಬಂದು 25 ವರ್ಷ ಬಂದು ಶ್ರೀಗಂಧ ಬುಡ. ಇದು 2 ಕೆಜಿ ಇದೆ, ಆಕ್ಚುಲಿ 60,000 ರೂಪಾಯಿ.
ಓಕೆ. ಕೆಜಿಗೆ ಎಷ್ಟು?
2 ಕೆಜಿ, ಕೆಜಿ 30,000.
ಓಕೆ.
ಇದು 200 ಗ್ರಾಮ್ 6,000 ರೂಪಾಯಿ. ಇದನ್ನೇ ಪೌಡರ್ ಮಾಡಿ ಈ ತರ ಪೌಡರ್ ಮಾಡಿ ಇದನ್ನ ಪೌಡರ್ ಮಾಡಿ ಇದು ಗ್ರಾಮ್ 30 ರೂಪಾಯಿ ತರ ಸೇಲ್ ಮಾಡ್ತಾ ಇದ್ವಿ.
ಓಕೆ.
ಸೇಮ್ ನ್ಯಾಚುರಲ್ ಆಗಿ ಡೈರೆಕ್ಟ್ ಆಗಿ ಪೌಡರ್ ಮಾಡ್ತಾ ಇರೋದು.
ಓಕೆ.
ಈ ಇದ್ರಲ್ಲಿ ಬ್ಲೇಡ್ಸ್ 10 ಗ್ರಾಮ್ ಇಂದ ಹಿಡಿದು 2 ಕೆಜಿ ವರೆಗೂ ನಾವು 2 ಕೆಜಿ ವರೆಗೂ ಇಟ್ಟಿದ್ವಿ.
ಹ್ಮ್.
ಯಾಕಂದ್ರೆ ಗ್ರಾಹಕರಿಗೆ ಎಷ್ಟು ಕಡಿಮೆ ರೇಟ್ ಅಲ್ಲ ಸಾಧ್ಯ ತೆಗೆದುಕೊಳ್ಳೋಕೆ ಅಷ್ಟು ವೆಯ್ಟ್ ಅಲ್ಲಿ ನಾವು ಸ್ಯಾಂಡ್ಲು ಸೇಲ್ ಮಾಡ್ತಾ ಇದ್ವಿ.
ಹ್ಮ್. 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 ಓಕೆ.
ಇದು 10 ಗ್ರಾಮ್ ಇಂದ ಹಿಡಿದು 2 ಕೆಜಿ ವರೆಗೂ ಇದೆ.
ಓಕೆ.
ಅಂದ್ರೆ ಇಲ್ಲೆಲ್ಲ ಬರ್ತಿರೋದು ಗ್ರಾಮ್ ಲೆಕ್ಕ.
ಓಕೆ.
60 ಗ್ರಾಮ್, 50 ಗ್ರಾಮ್, 100 ಗ್ರಾಮ್.
ಓಕೆ.
ಅವ್ರಿಗೆ ರೈತ ಕಸ್ಟಮರ್ಗೆ ಯಾವ ತರ ಬೇಕೋ ಆ ತರದಲ್ಲಿ ನಾವು ಹಾ, ಇದು 1200 ರೂಪಾಯಿ ಆಗುತ್ತೆ.
ಓಕೆ. ಇದು 40 ಗ್ರಾಮ್ಸ್ ಈಗ ಇದು? ಓಕೆ.
ಅಂದ್ರೆ 1 ಗ್ರಾಮ್ಗೆ 30 ರೂಪಾಯಿ.
20 ಗ್ರಾಮ್ಸ್.
ಓಕೆ.
ಮತ್ತೆ ಇಲ್ಲಿ ಬಂದ್ರೆ ಇದು ಪ್ಯೂರ್ ಗಂಧದಲ್ಲಿ ಮಾಡಿರೋ ಬ್ರಾಸ್ಲೈಟ್.
ಹ್ಮ್. ಓಕೆ.
ಅಂದ್ರೆ ಇದು 2000 ರೂಪಾಯಿ ಸೆಲ್ ಮಾಡ್ತಾ ಇದೀವಿ.
ಓಕೆ.
ಅಂದ್ರೆ ಇದು ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ
ಓಕೆ.
ಮಣಿ ಮಾಡೋದಕ್ಕೆ.
ಓಕೆ.
ಇದನ್ನೇ ಗಂಧದ ಎಣ್ಣೆ. ಇದು ಬಂದು ಆಕ್ಚುಲಿ ಬಂದು 1 ಕೆಜಿ ಎಣ್ಣೆ ಬಂದು 6 ಲಕ್ಷ.
ಓಕೆ.
ನಾವು ರೈತರೇ ಮಾಡ್ತಾ ಇರೋದ್ರಿಂದ ಇದು 5 ಲಕ್ಷ ಸೇಲ್ ಮಾಡ್ತಾ ಇದೀವಿ.
ಓಕೆ.
2 ml ಬಂದು 1000 ರೂಪಾಯಿಗೆ ಸೇಲ್ ಮಾಡ್ತಾ ಇದೀವಿ.
ಓಕೆ.
ಇದು ಬೀಜದ ಎಣ್ಣೆ. ಅಂದ್ರೆ ಈ ಬೀಜ ಇದೆಯಲ್ಲ, ಈ ಬೀಜದಲ್ಲಿ ಆಯಿಲ್ ಮಾಡಿರೋದು.
ಹ್ಮ್. ಓಕೆ. ಓಕೆ.
ಅಂದ್ರೆ ಈ ಶ್ರೀಗಂಧದಲ್ಲಿ ಎಲ್ಲಾ ವಸ್ತುಗಳನ್ನು ಯೂಸ್ ಆಗುತ್ತೆ, ಯಾವುದೇ ಯೂಸ್ ಅನ್ನೋದಿಲ್ಲ.
ಹ್ಮ್. ಓಕೆ. ಎಲ್ಲ ಎಲ್ಲ ಅಂದ್ರೆ ಓಕೆ.
ಹಂಗಾಗಿ ಈ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈ ನಮ್ಮ ಡಿಮ್ಯಾಂಡ್ ಏನಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ರಿಸರ್ಚ್ ಆಗಿ ಇದು ಶ್ರೀಗಂಧಕ್ಕೆ ಒಂದು ಇದಕ್ಕೆ ಏನಾದ್ರೂ ಒಂದು ರೈತರು ಬೆಳೆಸೋದಕ್ಕೆ ಏನಾದ್ರೂ ಮಾರ್ಗದರ್ಶನ ಕೊಡ್ಬೇಕಂತ ಹೇಳಿದ್ರೆ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಸ್ಟೇಟ್ ಅಲ್ಲಿ ಇಡೀ ನಾವು 5,000 ಜನ ರೈತರಿದ್ದೀವಿ.
ಹ್ಮ್. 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 ಹ್ಮ್.
ರೈತರ ಮುಖಾಂತರ ನೇರ ನನ್ನ ಮರ ನನ್ನ ಹಕ್ಕು ಅಂತೇಳಿ ನಾವೇ ರೈತರು ಸೇಲ್ ಮಾಡ್ತಾ ಇದೀವಿ.
ಹ್ಮ್. ಹ್ಮ್. ಓಕೆ.
ಯಾಕಂದ್ರೆ ರೈತ ಮಾರೋನ್ಗಿರ್ಬೇಕು, ತಗೊಳ್ಳೋ ಕಸ್ಟಮರ್ಗುನು ಕಡಿಮೆ ಇಡ್ಬೇಕಂತೇಳಿ ನಾವೊಂದು ಸಂಸ್ಥೆ ಓಪನ್ ಮಾಡಿ 2 ತಿಂಗಳಾಗಿದೆ. ಆನ್ಲೈನ್ ಅಲ್ಲೂ ಸಿಗುತ್ತೆ, ಎಲ್ಲರೂ ಕಸ್ಟಮರ್ ಬಂದು ಉಪಯೋಗಿಸ್ಕೊಬೋದು.
ಹಾಂ.
ನನ್ನ ನಂಬರ್ ಬಂದು 96116468. ನಮಸ್ಕಾರ.